ನೀವೆಷ್ಟೇ ಇಲೆಕ್ಷನ್ಗಳನ್ನು ಗೆಲ್ಲಿ, ಆದರೆ ನಾವು ಸೋತು ಸೋತು ವಿಪಕ್ಷದಲ್ಲಿ ಕೂತು ನಿಮ್ಮ ವಿರುದ್ಧ ಹೋರಾಡ್ತೀವಿ. ಕೂತಾಗ ಇದೊಂದು ಅದ್ಭುತವಾದ ಮಾತನ್ನ ಹೇಳಿದ್ದೀರ. ಮೋದಿಯವರು ಗೆಲ್ತಾನೆ ಇರಬೇಕು, ಅವರು ಗೆದ್ದಷ್ಟು ಭಾರತ ಗೆಲ್ಲುತ್ತೆ. ಇದನ್ನ ಭಾರತೀಯರು ಅರ್ಥ ಮಾಡ್ಕೊಂಡಿದ್ದಕ್ಕೇನೆ. ಜೈ ಶ್ರೀರಾಮ್. ನಾನು Ajit Boppanalli. ಯಾಕೆ ಎಲ್ಲ ಕಷ್ಟಗಳನ್ನ ದೇವರು congress ಪಕ್ಷಕ್ಕೆ ಕೊಡ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ನೀವೇ ಅಬ್ಸರ್ವ್ ಮಾಡಿ, sonia gandhi ಅವರು ಶತಾಯಗತಾಯ ಅವರ ಮಗನನ್ನ ಹೇಗಾದರೂ ಮಾಡಿ ಈ ರಾಜಕೀಯದಲ್ಲಿ ಒಂದು ಎಮರ್ಜ್ ಮಾಡಬೇಕು, ಅವ್ರನ್ನ ಪ್ರಧಾನಮಂತ್ರಿ ಜಾಗದಲ್ಲಿ ಕೂರೋದನ್ನ ನೋಡಬೇಕು, ಪ್ರಮಾಣವಚನ ತಗೊಳ್ಳೋದನ್ನ ಕಣ್ಣು ತುಂಬಿಕೊಳ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಮಾಡಿದ್ರ. ಆದರೆ ಆಗ್ತಾ ಇಲ್ಲ. ಅದು ಅವರಿಗೂ ಗೊತ್ತಿದೆ, ರಿಸಲ್ಟ್ಗಳು ಕಣ್ಣ ಮುಂದಿದೆ. ರಾಹುಲ್ ಫೇಲ್ ಆದಮೇಲೆ ಈ ಪಕ್ಷವನ್ನು ಮುನ್ನಡೆಸೋರು ಯಾರು? ಈಗ ಬೇರೆ ಸೀನಿಯರ್ ಲೀಡರ್ಗಳಿಗೆ ಅದರ ಹೊಣೆಗಾರಿಕೆ ಕೊಡೋಕ್ಕಾಗುತ್ತಾ? ಏ ಖಂಡಿತ ಇಲ್ಲ. ಕುಟುಂಬ ಬಿಟ್ಟು ಹುದ್ದೆ ಇನ್ನೊಂದು ಕಡೆ ಹೋಗೋದಾ? ಸಾಧ್ಯವೇ ಇಲ್ಲ. ಹಾಗಾಗಿ ತಮ್ಮ ಮನೆಯಿಂದ ಬೇರೆ ಮನೆಗೆ ಮದುವೆ ಮಾಡಿಕೊಟ್ಟಿದ್ದ priyanka vadra ಅವರನ್ನು ಕಷ್ಟಪಟ್ಟು ಅಮ್ಮ ಹೋಗಿ ಮನವೊಲಿಸಿಕೊಂಡು ರಾಜಕೀಯಕ್ಕೆ ಕರ್ಕೊಂಡ್ಬರ್ತಾರೆ. ಬಂದು ಅವರ ಅಣ್ಣ ಗೆದ್ದಿದ್ದ ಜಾಗಕ್ಕೆ ರಾಜೀನಾಮೆ ಕೊಟ್ರಲ್ಲ, ಅದೇ ವಯನಾಡಲ್ಲಿ, ಅಲ್ಲಿ ಬೈ ಎಲೆಕ್ಷನ್ನಲ್ಲಿ ನಿಲ್ಲಿಸಿ ಗೆಲ್ಲಿಸಿಕೊಂಡು ಕೂಡ ಬರ್ತಾರೆ. ಇಂದಿರಾ ಗಾಂಧಿಯವರ ಮೂಗನ್ನು ಹೋಲುವಂತಹ priyanka vadra ಅವರು ರಾಜಕೀಯದಲ್ಲಿ ಅಣ್ಣನಷ್ಟೇ ನಾನು ಕೂಡ ಜಾಣೆ, ಅಣ್ಣನಕ್ಕಿಂತ ಒಂದು ಕೈ ಮೇಲೇನೆ ಅನ್ನೋ ಥರದಲ್ಲಿ ಅವರ ಹಾವಭಾವಗಳು ಮಾತುಗಳು ಇದ್ದಾವೆ. ಈಗ ಎಲ್ಲರೂ ಸಂಸತ್ತಲ್ಲಿ ಇದ್ದಾರಲ್ಲ, priyanka vadra ಅವರು ಮಾತಾಡೋಕೆ ಶುರು ಮಾಡಿಬಿಟ್ರೆ ತುಂಬ ಖುಷಿಯಾಗ್ಬಿಡುತ್ತೆ. ಯಾಕೆಂದರೆ RahulGandhi ಅವರು ಮಾತ್ರವಲ್ಲ, ನಮ್ಮ ದೇಶದ ಜನರಿಗೆ ಮನರಂಜನೆ ಕೂಡ ಇವರು ಕೊಡ್ತಾರೆ ಅನ್ನೋದಕ್ಕೆ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನಂದರೆ, ನೀವು ಚುನಾವಣೆಗಾಗಿ, ನಾವು ದೇಶಕ್ಕಾಗಿ. ಅಂದರೆ ನೀವು ಅಂದರೆ ಮೋದಿಯವರನ್ನು ಅಡ್ರೆಸ್ ಮಾಡಿಕೊಂಡು, ನಿಮ್ದೇನಿದ್ರು ಚುನಾವಣೆಗಾಗಿ ರಾಜಕೀಯ, ನಮ್ಮದು ದೇಶಕ್ಕಾಗಿ ರಾಜಕೀಯ. ನೀವೆಷ್ಟೇ ಇಲೆಕ್ಷನ್ಗಳನ್ನು ಗೆಲ್ಲಿ, ಆದರೆ ನಾವು ಸೋತು ಸೋತು ವಿಪಕ್ಷದಲ್ಲಿ ಕೂತು ನಿಮ್ಮ ವಿರುದ್ಧ ಹೋರಾಡ್ತೀವಿ, ದೇಶದ ಪರವಾಗಿ ಹೋರಾಡ್ತೀವಿ ಅಂತ ಮಾತನಾಡಿದ್ದಾರೆ. ಪ್ರಿಯಾಂಕಕ್ಕ ಪ್ರಿಯಾಂಕಕ್ಕ, ದೇಶದ ಜನರಿಗೆ ಇನ್ನೇನು ಬೇಕು ಹೇಳಕ್ಕ, ಯಾಕೆ ಅಂತ ಕೇಳಿ. ಅಧಿಕಾರ ನಿಮಗೆ ಕೊಟ್ಟರೆ ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಎದಿಂದ ಹಿಡಿದು ಬಿ ಇಂದ ಹಿಡಿದು ಸಿ ಇಂದ ಹಿಡಿದು ಝೆಡ್ ತನಕ ಯಾವೆಲ್ಲ ಅಕ್ಷರಗಳಲ್ಲಿ ಹಗರಣಗಳನ್ನು ಮಾಡ್ಬೋದು, ಭ್ರಷ್ಟಾಚಾರ ಮಾಡ್ಬೋದು, ಲೂಟಿ ಮಾಡ್ಬೋದು ಅನ್ನೋದನ್ನು ನೀವು ತೋರಿಸ್ಕೊಟ್ಟಿದ್ದೀರಾ. ಹಾಗಾಗಿ ಭಾರತೀಯರು ನಿಮ್ಮ ಮೇಲೆ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಈ ಲೋಕಸಭಾ ರಿಸಲ್ಟ್ಗಳಲ್ಲಿ ನೀವು ಜಪ್ಪಯ್ಯ ಅಂದರೂ ಕೂಡ ಮೂರಂಕಿಯನ್ನು ದಾಟೋಕೆ ಆಗ್ತಾ ಇಲ್ಲ. ಹಾಗಾಗಿನೇ ಜನ ಏನು ತೀರ್ಮಾನ ಮಾಡಿದ್ರು, Narendra modi ಅವರಂತಹ ಶುದ್ಧ ಹಸ್ತರು ಬೇಕು, congress ಥರ ಈ ಥರ ಹಸ್ತದವ್ರು ಬೇಡ ಅಂತ ಅವರಿಗೆ ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆ ಮಾಡಿಕೊಟ್ರು. ಹಾಗೆ ಈ ವರ್ಷ ನೀವು ವಿಪಕ್ಷದಲ್ಲಿ ಕೂತಿದ್ದೀರಾ, ಲಾಸ್ಟ್ ಎರಡು ಲೋಕಸಭಾ ಇಲೆಕ್ಷನ್ನಲ್ಲಿ ನಿಮಗೆ ವಿಪಕ್ಷದಲ್ಲಿ ಕೂರಕ್ಕೆ ಕೂಡ ಜಾಗ ಇರಲಿಲ್ಲ. ಬಟ್ ಇವತ್ತು ಕೂತಿದ್ದೀರಾ, ಕೂತಾಗ ಇದೊಂದು ಅದ್ಭುತವಾದ ಮಾತನ್ನ ಹೇಳಿದ್ದೀರಾ, ನಾವು ಸೋತು ಸೋತು ನಿಮ್ಮ ವಿರುದ್ಧ ಹೋರಾಡ್ತೀವಿ ಅಂತ. ಅಂದ್ರೆ ಮೋದಿಯವರು ಗೆಲ್ತಾನೆ ಇರಬೇಕು, ಅವರು ಗೆದ್ದಷ್ಟು ಭಾರತ ಗೆಲ್ಲುತ್ತೆ. ಇದನ್ನ ಭಾರತೀಯರು ಅರ್ಥ ಮಾಡ್ಕೊಂಡಿದ್ದಕ್ಕೇನೆ ಇಂಥ ರಿಸಲ್ಟ್ಗಳು ಬರ್ತಾ ಇದೆ. ಇದು ನಿಮಗೆ ಅರ್ಥ ಆಗಿದೆಯಾ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ನಿಮ್ಮ ಪಕ್ಷದಲ್ಲಿ ಒಂದು ಸಮಸ್ಯೆ ಇದೆ. ಈ ರಾಜಕೀಯ ಮಾಡೋದು ಅಂದ್ರೆ ಮೋದಿಯನ್ನ ದ್ವೇಷ ಮಾಡೋದು ಅಂತ, ಅದು ನೀವು ಮಾಡ್ಕೋಬಹುದು. ಆದ್ರೆ ಮೋದಿಯನ್ನ ದ್ವೇಷ ಹೇಗೆ ಮಾಡಬೇಕು ಅನ್ನೋದಕ್ಕೆ ನಿಮಗೆ ಕ್ಲಾರಿಟಿ ಇಲ್ಲ. ಹಾಗಾಗಿ ಭಾರತವನ್ನ ದ್ವೇಷ ಮಾಡದೆ, ಭಾರತವನ್ನ ಅವಹೇಳನ ಮಾಡದೆ, ಇದನ್ನೇ ಮೋದಿ ದ್ವೇಷ ಅಂದ್ಕೊಂಡು ಬದುಕ್ತಾ ಇದ್ದೀರಲ್ಲ, ಅದು ನಿಮಗೆ ಈ ಬ್ಯಾಕ್ ಫೈರ್ ಅಂತ ಅಂತಾರಲ್ಲ, ಅದು ಆಗ್ತಾ ಇದೆ. ನೀವು ಫೈರ್ ಇಂಜಿನಿಗೆ ಫೋನ್ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ನೀವು ಒಂದು ಕೆಲಸ ಮಾಡಬೇಕು. ಈ ಅಣ್ಣ ತಂಗಿ ಇದ್ದೀರಲ್ಲ, ನೀವು ತುಂಬ ಒಳ್ಳೆಯ ರಾಜಕೀಯದವರನ್ನ ನೀವು ಸಂಪರ್ಕ ಮಾಡಿ, ಈ ಟ್ಯೂಷನ್ಗಳು ಹೋಗ್ತಾರಲ್ಲ, ಚಿಕ್ಕ ಮಕ್ಕಳನ್ನೆಲ್ಲ ಟ್ಯೂಷನಿಗೆ ಕಳಿಸ್ತಾರಲ್ಲ, ಆ ಥರ ಟ್ಯೂಷನ್ಗೆ ಹೋಗಿ ಬಂದರೆ ಇನ್ನೊಂದು ಸ್ವಲ್ಪ ಟೈಮ್ ಇದೆ, ಒಂದು ಸ್ವಲ್ಪ ರಿಸಲ್ಟಲ್ಲಿ ಸ್ವಲ್ಪ ಏನೋ ಒಂದು ಬದಲಾವಣೆ ಆಗ್ಬೋದು, ಇನ್ನೊಂದು ಸ್ವಲ್ಪ ಜಾಸ್ತಿ ಬರ್ಬೋದು ಅನ್ನೋದೊಂದು ಲೆಕ್ಕಾಚಾರ. ಹಾಗೆ ನೀವು ಎರಡು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೇಳಿದ್ದ ಹೇಳಿಕೆಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಯಾಕೋ ವೈರಲ್ ಆಗ್ತಾ ಇದೆ. ಏನಪ್ಪ ಅಂತ ಕೇಳಿದ್ರೆ, ಅದೇ RahulGandhi ಅವರನ್ನ ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಯಾರು ಕೂಡ ಖರೀದಿ ಮಾಡೋಕ್ಕೆ ಸಾಧ್ಯವಿಲ್ಲ ಅಂತ ಕರೆಕ್ಟಾಗಿ ಹೇಳಿದ್ದೀರ. ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಖಂಡಿತವಾಗಿಯೂ ಕೂಡ ಭಾರತ ಕಂಡ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳು. ಅವರಿಗೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ನಿರುಪಯೋಗಿ ಜಾಗಗಳಿಗೆ ಬಂಡವಾಳ ಹಾಕಕ್ಕೆ ಅವರಿಗೇನು ಬುರುಡೆ ಬಾತಿದೆಯಾ? ಖಂಡಿತ ಇಲ್ಲ. ಯೂಸ್ಲೆಸ್ ವಸ್ತುಗಳನ್ನು ಖರೀದಿ ಮಾಡೋಕೆ ಅವರಿಗೇನು ಈ ತಲೆಯಲ್ಲಿ ಏನಾದರೂ ತೂತಾಗಿದೆಯಾ? ಆಹಾ, ಆಗಿಲ್ಲ. ಹಾಗಾಗಿ RahulGandhi ಅವರನ್ನ ಅಂಥ ಯಶಸ್ವಿ ಉದ್ಯಮಿಗಳು ಯಾಕೆ ಖರೀದಿ ಮಾಡ್ತಾರೆ? ಆಯ್ತಪ್ಪ, ಈಗ ಅವರು ಆಡು ಮುಟ್ಟದ ಸೊಪ್ಪಿಲ್ಲ, ಅದಾನಿ ಅಂಬಾನಿ ಮಾಡದೇ ಇರೋ ವ್ಯವಹಾರ ಇಲ್ಲ ಅಂತಾನೆ ಇಟ್ಕೊಳ್ಳೋಣ. ಅವರಿಬ್ರು ಸೇರಿಕೊಂಡು ಒಂದು ರಾಜಕೀಯ ಪಕ್ಷವನ್ನ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಆ ಪಕ್ಷಕ್ಕೆ ಈ ಸುದೀರ್ಘವಾದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅಂದರೆ ಸೋಲು ಗೆಲುವು ಇದ್ದಿದ್ದ ಅದರ ರಾಜಕೀಯದಲ್ಲಿ ಅದರ ಆಳ ಅಗಲ ಇರುತ್ತಲ್ಲ, ಅದನ್ನು RahulGandhi ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ RahulGandhi ಅವ್ರನ್ನ ಖರೀದಿ ಮಾಡಿ ಹೊಸದೊಂದು ಪಕ್ಷ ಮಾಡಿ ಅದರ ಅಧ್ಯಕ್ಷರನ್ನಾಗಿಸಿ ಅವರೇನಾದರೂ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ, ಮಾಡೋದಿಲ್ಲ. ಯಾಕೆಂದರೆ congress ಅನ್ನೋದನ್ನು ಒಂದು ಕಂಪ್ನಿ ಅಂತ ತಗೊಂಡ್ರೆ RahulGandhi ಅವರು ಸಿಕ್ಕಾಪಟ್ಟೆ ವರ್ಷಗಳ ಕಾಲ ಸಿ ಇ ಒ ಆಗಿ ಕೆಲಸ ಮಾಡ ಮಾಡಿದರು. ಆದರೆ ಪರ್ಫಾರ್ಮೆನ್ಸ್ ಹೇಗಿತ್ತು? ಅಯ್ಯೋ, ಖರಾಬಾಗಿತ್ತು. ಈಗ ಒಂದು ಡಮ್ಮಿ ಕ್ಯಾಂಡಿಡೇಟನ್ನು ಹಾಕಿದ್ದಾರೆ, ಶ್ಯಾಡೋ ಸಿ ಇ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಈಗೂ ಕೂಡ ರಿಸಲ್ಟ್ ಬರ್ತಾ ಇಲ್ಲ. ಹಾಗಾಗಿ ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಯಾವುದೇ ಗಳಿಗೆಯಲ್ಲೂ, ಯಾವುದೇ ಕಾಲದಲ್ಲೂ, ಯಾವುದೇ ಹಂತದಲ್ಲೂ ಏನೇ ತಿಕ್ಲುತನ ತಲೆಯಲ್ಲಿದ್ರೂ ಕೂಡ ನಿಮ್ಮ ಸಹೋದರ RahulGandhi ಯನ್ನ ಖರೀದಿ ಮಾಡೋದಿಲ್ಲ. ಹಾಗಾಗಿ ಅದು congress ಸಿನ ಏಕೈಕ ಸ್ವತ್ತು. congress ಲ್ಲಿಯೇ ಅವರ ಸುದೀರ್ಘ ರಾಜಕೀಯ ಜೀವನ ಮುಂದೆ ಸಾಗಬೇಕು ಅನ್ನೋದು ನಮ್ಮ ಒಂದು ಆಶಯ. ಆವಾಗಲೇ ಹೇಳಿದಾಗೆ ನಿಮ್ಮ ಡೈಲಾಗನ್ನೇ ವಾಪಸ್ ಮಾಡ್ತೀನಿ. ನೀವು ಸೋತು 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 ಮೋದಿ ವಿರುದ್ಧ ಹಾಗೂ ದೇಶದ ಪರವಾಗಿ ಅದೇನೋ ಹೋರಾಡ್ತೀರಂತಲ್ಲ, ಆ ಕೆಲಸವನ್ನೇ ಮಾಡ್ಕೊಂಡಿರಿ. ಮೋದಿ ಅವರು ಗೆದ್ದು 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 ದೇಶ ಸೇವೆಯನ್ನು ಮಾಡ್ಕೊಂಡಿರಲಿ. ಹಾಂ, ಮಾತಿಗೆ ನಿಲ್ಲಬೇಕು ಆಯಿತಾ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ. ಹಾಗೆ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಬೇಕು ಅಂದರೆ ಅಲ್ಲೊಂದು ಬೆಲ್ ಐಕಾನ್ ಇರುತ್ತಲ್ಲ, ಟಣ್ ಅಂತ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.